ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ಚಿಕ್ಕಬಳ್ಳಾಪುರ ತಾಲೂಕಿನ ಮತ್ತು ಜಿಲ್ಲೆಯ ನಂದಿರಸ್ತೆ ತೀರ್ನಹಳ್ಳಿ ನ್ಯೂಸ್. ತೀರ್ನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಮಹಾಪ್ರತ್ಯಾಂಗಿರ ದೇವಿ ದೇವಾಲಯದಲ್ಲಿ ಶ್ರೀ ಗುರು ಮಹಾಪ್ರತ್ಯಾಂಗಿರಿ ಹೋಮ ನಡೆಯುವ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಶ್ರೀ ಮಹಾಪ್ರತ್ಯಾಂಗಿರ ದೇವಿಯು ದೈಹಿಕ ತಾಯಿಯ ಅತ್ಯಂತ ಶಕ್ತಿಯುತ ಅಭಿವೃದ್ಧಿಯಾಗಿದೆ. ಶ್ರೀ ಮಹಾಪ್ರತ್ಯಾಂಗಿರ ದೇವಿಯು ದೈಹಿಕ ತಾಯಿಯ ಅತ್ಯಂತ ಶಕ್ತಿಯುತ ಅಭಿವೃದ್ಧಿಯಾಗಿದೆ. ಆ ತಾಯಿ ಕೌಶಲ್ಯದ ಮೂಲಕ ಉತ್ಪತ್ತಿಯಾಗುವ ದುಷ್ಟ ಶಕ್ತಿಗಳನ್ನ ಹಿಮ್ಮೆಟ್ಟಿಸುವ ಶಕ್ತಿಶಾಲಿ ಶಕ್ತಿ ಭಯಾನಕ ರೂಪವನ್ನ ಧರಿಸಿರುವ ಪ್ರತ್ಯಾಂಗಿರ ದೇವಿಯು ಪುರುಷ ಸಿಂಹದ ಸಂಯೋಜನೆಯಲ್ಲಿ ಕಾಣಿಸಿಕೊಳ್ತಾಳೆ. ಕಪ್ಪು ಮೈ ಕಪ್ಪು ಮೈ ಬಣ್ಣವುಳ್ಳ ಕೆಂಪು ಕಣ್ಣುಗಳು ಮತ್ತು ನಾಲ್ಕು ಕೈಗಳನ್ನ ತ್ರಿಶೂಲ ಮತ್ತು ಕೈಯಲ್ಲಿ ಡಮರುಗ ಹಿಡಿದಿದ್ದಾಳೆ. ತಾಯಿಯವರಿಗೆ ಪೂರ್ಣ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣದ ಅಪರೂಪದ ಸಮಯದಲ್ಲಿ ನಡೆಯಲಿರುವ ಶ್ರೀ ಮಹಾಪ್ರತ್ಯಾಂಗಿರ ದೇವಿಯ ಹೋಮ ನಡೆಯುತ್ತದೆ. ಹೋಮದಲ್ಲಿ ನಂಬಿ ಬಂದವರಿಗೆ ದೇವಿ ಅನುಗ್ರಹದಿಂದ ಆರೋಗ್ಯ, ಆರ್ಥಿಕ, ನರದೃಷ್ಟಿ, ಮಾಟ ಮಂತ್ರ, ವಿವಾಹೇತರ ಮಕ್ಕಳ ಗ್ರಹ ದೋಷ, ನಕ್ಷತ್ರ ದೋಷ, ಜನ್ಮದೋಷ ಸಮಸ್ಯೆಗಳಿಂದ ನಿವಾರಣೆ ಸಿಗುತ್ತದೆ. ತಾಯಿಯ ಹೋಮಕ್ಕೆ ಬೇಕಾಗಿರುವುದು ಒಣ ಮೆಣಸಿನಕಾಯಿ, ಕಲ್ಲು ಉಪ್ಪು, ಕಪ್ಪು ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಹಸುವಿನ ತುಪ್ಪ, ನಿಂಬೆಹಣ್ಣು. ಹೋಮ ಮುಗಿದ ನಂತರ ಹೋಮಕ್ಕೆ ಬಂದವರಿಗೆ ಊಟದ ವ್ಯವಸ್ಥೆ ಇರುತ್ತದೆ. ಹೋಮ ರಾತ್ರಿ ಏಳು ಗಂಟೆಯಿಂದ ಹತ್ತುವರೆ ತನಕ ನಡೆಯುತ್ತದೆ. ಯಾವುದೇ ತರಹ ಟಿಕೆಟ್ ಇರೋದಿಲ್ಲ. ಎಲ್ಲರಿಗೂ ಉಚಿತ ಪ್ರವೇಶವಾಗಿ ಇರುತ್ತದೆ. ಹೊಸ ಅಮಾವಾಸ್ಯೆ ಪ್ರಯುಕ್ತ ಯುಗಾದಿ ಹಬ್ಬಕ್ಕಿಂತ ಮುಂಚೆ ಬರುವಂತಹ ಅಮಾವಾಸ್ಯೆ ಬಂದಿರುವ ಭಕ್ತಾದಿಗಳಿಗೆ ರುದ್ರಾಕ್ಷಿ ಮತ್ತು ಬೂದಿ ವಿತರಣೆಯನ್ನ ಏರ್ಪಡಿಸಲಾಗಿದೆ. ವಿಶ್ವದಲ್ಲಿ ಅತಿ ಶಕ್ತಿವಂತವಾಗಿರುವ ಮತ್ತು ಶೀಘ್ರ ಫಲ ಕೊಡುವಂತಹ ಹೋಮಕ್ಕೆ ಒಮ್ಮೆ ಬನ್ನಿ. ಮನುಷ್ಯ ಜನ್ಮದಲ್ಲಿ ಇರುವಂತಹ ಪ್ರತಿಯೊಂದು ಕರ್ಮಕ್ಕೆ ಮತ್ತು ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರ ಬೇಕಾ? ಈ ಹೋಮಕ್ಕೆ ಒಮ್ಮೆ ಭಾಗಿಯಾಗಿ. ಶ್ರೀ ಮಹಾ ಪ್ರತ್ಯಾಂಗಿರ ದೇವಿಯ ಹೋಮವು ಪ್ರತಿ ತಿಂಗಳು ಪೂರ್ಣ ಅಮಾವಾಸ್ಯೆ ಪ್ರಯುಕ್ತ ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಮಹಾಪ್ರತ್ಯಾಂಗಿರಿ ದೇವಿಯ ಸನ್ನಿಧಿಯಲ್ಲಿ ನಡೆಯುತ್ತದೆ ಎಂದು ದೇವಿಯ ಉಪಾಸಕರಾದ ಊರ ವೇಣುಗೋಪಾಲ್ ರಾವ್ ರವರು ದೇವಾಲಯದ ಬಗ್ಗೆ ಹಾಗೂ ಹೋಮಗಳ ಬಗ್ಗೆ ಎಲ್ಲ ವಿವರಣೆಯನ್ನ ನೀಡಿದ್ದಾರೆ. ಹೆಚ್ಚಿನ ವಿವರಗಳಿಗಾಗಿ ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಬಹುದಾದ ಮೊಬೈಲ್ ನಂಬರ್ ಒಂಬತ್ತು ಮೂರು ನಾಲ್ಕು ಒಂದು ಎರಡು ಐದು ಸೊನ್ನೆ ನಾಲ್ಕು ಒಂದು ಒಂದು. ಊರವೇಣು ಗೋಪಾಲರಾವ್ ಉಪಾಸಕರು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಬಹುದಾದ mobile number nine three four one two five zero four double one. ಊರವೇಣು ಗೋಪಾಲರಾವ್ ಉಪಾಸಕರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ನಡುವಲಿ.
ಭ್ರುಕುಟಿ
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.